ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಈಗಂತೂ ಶ್ರಾವಣ ಮಾಸ ನಡೀತಾ ಇದೆ. ಅದಕ್ಕೆ ಮನೆಗೆ ಬಂದಿರುವ ಮುತ್ತೈದೆಯರಿಗೆ ಅಂತ ಬ್ಲೌಸ್ ಪೀಸ್ನ ಹೀಗೆ ಕೊಟ್ಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ ಅಲ್ವಾ? ಹಾಗಾಗಿ ಅಲಂಕರಿಸಿ ಕೊಡೋದಕ್ಕೆ ನಮಗೂ ಖುಷಿ ಇರುತ್ತೆ, ತಗೊಳ್ಳೋರಿಗೂ ಸಹ ಖುಷಿ ಇರುತ್ತೆ. ಹೇಗೆ ಅಲಂಕಾರ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಬ್ಲೌಸ್ ಪೀಸ್ನ ಹೇಗೆಲ್ಲ ಅಲಂಕರಿಸಿ ಕೊಡ್ಬೋದು, ಹೇಗೆ ಫೋಲ್ಡ್ ಮಾಡಬೇಕು ಅಂತ ನೋಡೋಣ. ನೋಡಿ, ಈಗ ಬ್ಲೌಸ್ ಪೀಸ್ನ ನೀಟಾಗಿ ಹೀಗೊಮ್ಮೆ ಬಿಚ್ಕೊಂಡ್ಬಿಟ್ಟು ಈ ರೀತಿ ಅಡ್ಡವಾಗಿ ಫೋಲ್ಡ್ ಮಾಡ್ತಾ ಇದ್ದೀನಿ ನೋಡಿ. ನೀಟಾಗಿ ಹೀಗೊಮ್ಮೆ ಐರನ್ ಮಾಡಿಕೊಂಡ್ರೂ ಸಹ ಆಗತ್ತೆ. ಇವಾಗ ಈ ಭಾಗನ ಒಳಭಾಗಕ್ಕೆ ನೋಡಿ, ಈ ಕಡೆ ಸೈಡು ಎರಡು ಸೈಡಲ್ಲೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನಂತರ ಮಧ್ಯದಲ್ಲಿ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ನಂತರ ಹೀಗೊಮ್ಮೆ ಸೆಟ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೀಟಾಗಿ ಹೀಗೆ ಫೋಲ್ಡ್ ಮಾಡಬೇಕು ನೋಡಿ. ಈ ರೀತಿ ಮಾಡ್ಕೊಂಡ್ಬಿಟ್ರೆ ಆಗುತ್ತೆ. ಅಕಸ್ಮಾತ್ ಎಲ್ಲರೂ ಒಂಚೂರು ಇದ್ದರೆ ಈ ರೀತಿ ಹೇಳ್ಕೊಬೋದು. ನೋಡಿ ಎಷ್ಟು ನೀಟಾಗಿ ಆಗಿದೆ. ಇವಾಗ ಅಂದರೆ ಕೆಲವೊಮ್ಮೆ ಬಿಚ್ಚಿ ಹೋಗುತ್ತೆ, ಹಾಗಾಗಿ ಇಲ್ಲಿ ನಾನು ಡಬಲ್ ಸೈಡೆಡ್ ಗಮ್ ಟೇಪ್ನ ಹೀಗೆ ಸ್ಟಿಕ್ ಮಾಡಿಬಿಡ್ತಾ ಇದ್ದೀನಿ. ನಂತರ ಮೇಲ್ಗಡೆ ಸ್ಟಿಕ್ಕರ್ನ ತೆಗೆದುಬಿಟ್ಟು ಹೀಗೆ ಪ್ರೆಸ್ ಮಾಡಿದರೆ ಆಯಿತು. ನೋಡಿ, ಯಾವುದೇ ಕಾರಣಕ್ಕೂ ಬಿಚ್ಚಿ ಹೋಗಲ್ಲ. ಇವಾಗ ಇಲ್ಲೂ ಒಂದು ಸಣ್ಣ ಡಬಲ್ ಸೈಡೆಡ್ ಗಮ್ ಟೇಪ್ನ ಹಾಕಿಬಿಟ್ಟು ಇಲ್ಲಿ ದುಡ್ಡನ್ನು ಇಡ್ತಾ ಇದ್ದೀನಿ. ನೀಟಾಗಿ ರಿಮೂವ್ ಮಾಡ್ಕೋಬೋದು ಹೀಗೆ. ನೆಕ್ಸ್ಟು ಇವಾಗ ಇಲ್ಲೊಂದು ಸ್ವಲ್ಪ ಡಬಲ್ ಸೈಡೆಡ್ ಗಮ್ ಟೇಪ್ನ ಹಾಕಿ ಅರಿಶಿನ ಕುಂಕುಮದ ಲೀವ್ ಏನಿರುತ್ತೆ ಅದನ್ನು ಇಡ್ತಾ ಇದ್ದೀನಿ ನೋಡಿ. ಇಲ್ಲೂ ಸಹ ನೀವು ಸ್ಯಾಶೆಟ್ ಇದ್ದರೆ ಸ್ಟಿಕ್ ಮಾಡ್ಕೋಬೋದು ಆ ಪಾರ್ಟಲ್ಲಿ. ನಂತರ ಇನ್ನೊಂದು ಸ್ವಲ್ಪ ಸಣ್ಣ ಪೀಸ್ನ ಹಾಕಿ ಬಳೆಯನ್ನು, ನಂತರ ಇಲ್ಲೊಂದು ಡಬಲ್ ಸೈಡೆಡ್ ಗಮ್ ಟೇಪ್ ಪೀಸ್ನ ಹಾಕಿಬಿಟ್ಟು ನಾನಿಲ್ಲಿ ಇಯರಿಂಗ್ ಜುಮ್ಕ ಏನಿರುತ್ತೆ ಅದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಎರಡು ಜುಮ್ಕನ ಒಂದು ಸೆಟ್ಟು. ನಂತರ ಮಧ್ಯದಲ್ಲಿ ಒಂದು ಹೂವನ್ನ ಇಟ್ಟಿದ್ದೀನಿ. ನೋಡಿ, ಎಷ್ಟು ಸುಲಭವಾಗಿ ಬಹಳ ಬೇಗನೆ ಕೇವಲ ಒಂದು 2 ನಿಮಿಷದೊಳಗೆ ಪಟ್ ಅಂತ ನಾವು ರೆಡಿ ಮಾಡಿ ಕೊಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching.